ಎಷ್ಟಿತ್ತು ಅಧ್ಯಕ್ಷರೇ? ಹದಿನೈದು ಪರ್ಸೆಂಟ್ ಇತ್ತು. ನಮ್ಮ ಬೊಂಬಾಯಿ ಸರ್ಕಾರ ಎಷ್ಟು ಮಾಡ್ತಾ ಅಧ್ಯಕ್ಷರೇ? ಹದಿನೆಂಟು ಪರ್ಸೆಂಟ್ ಮಾಡ್ತು, ಹದಿನೇಳು ಪರ್ಸೆಂಟ್ ಮಾಡಿದೆ. ನಮ್ಮ ವಾಲ್ಮೀಕಿ ಜನಾಂಗದ ಪಾಪ ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ, ಅವ್ರಿಗೆ ಏಳು ಪರ್ಸೆಂಟ್ ನಾವು ಮಾಡಿದೆವು. ಒಳ ಮೀಸಲಾತಿ ಮಾಡಿ ಸರಿಯಾಗಿ ನಾವು ಪ್ರಚಾರ ಮಾಡಲಾರ್ದಕ್ಕೆ ನಮಗೆ ಸೋಲಾಯಿತು ಈ ರಾಜ್ಯದಲ್ಲಿ. ನೋಡಿ, ಇವತ್ತು ಒಳ ಮೀಸಲಾತಿ ಮಾಡಿದವ್ರು ನಾವು, ಅದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕಾಗ್ತಾ ಇಲ್ಲ ಇವರಿಗೆ. ಅದಕ್ಕೊಂದು ಕಮಿಟಿ ನೇಮಿಸಿ, ಅದಕ್ಕೆ ಕಮಿಟಿ ನೇಮಿಸ್ತೀರಿ? ಯಾರ್ಯಾರು ಪರ್ಸೆಂಟೇಜ್ ಕೊಟ್ಟಾರ, ಯಾವ ಎ ಸಿ ರೈಟ್ ತಂದವನು ರೈಟ್ ಕೊಡ್ರಿ, ಲೆಫ್ಟ್ ತಂದವ್ರು ಲೆಫ್ಟ್ ಕೊಡ್ರಿ, ಬಂಜಾರ ತಂದವ್ನು ಬಂಜಾರದ ಕೊಡ್ರಿ, ಭೂಮಿ ತಂದವ್ ಭೂಮಿ ಕೊಡ್ರಿ. ಅದನ್ನು ಬಿಟ್ಟು ಅಧ್ಯಕ್ಷರೇ, ನಾವು ದಲಿತರ
ಅಧ್ಯಕ್ಷರೇ, ಸುಪ್ರೀಂ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನ ಓದಿ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿ ಅವ್ರು ವಾದ, ದಯವಿಟ್ಟು I am on point of point of order.
ಏ ಯಾಕ್ರಿ ಮಾತಾಡ್ತೀರಿ? ದಯವಿಟ್ಟು ಇಲ್ಲ ಇಲ್ಲ, ಯಾವ ಪಾಯಿಂಟ್
ಇಲ್ಲಿ
ಮುಗಿಸಪ್ಪ.
ಇಲ್ಲ ಅಧ್ಯಕ್ಷರೇ, ಡಿಸ್ಟರ್ಬ್ ಮಾಡ್ಬೇಡ್ರಿ,
ಅವರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಗೆ ವಿರುದ್ಧವಾಗಿ ಮಾತಾಡ್ತಿದ್ದಾರೆ.
ಆಯ್ತು, ಅವ್ರು ಮುಗಿಸ್ಲಿ ಈಗ.
ಮಾತಾಡ್ತಾ ಇದ್ದಾರೆ, ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡ್ರಿ ನೀವು.
ಅವ್ರ ಮಾತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿದೆ. ಎಂಪರಿಕಲ್ ಡೇಟಾ ಬೇಕು. ಎಂಪರಿಕಲ್ ಡೇಟಾ ಅಂದ್ರೆ ಅವ್ರಿಗೆ ಗೊತ್ತಾ?
ಸರ್, ಈಗ ದಯವಿಟ್ಟು ಅವ್ರಿಗೆ ಹೇಳಿ, ಇದು ಸರಿಯಾಗೋದಿಲ್ಲ ಇದು.
ಒಳ ಮೀಸಲಾತಿ ಬಗ್ಗೆ ಮಾತಾಡ್ಕೂಡ್ದು ನೀವು. ನೀವ್ ಏನ್ ಮಾತಾಡ್ತೀರಿ ಮಾತಾಡಿ, ಒಳ ಮೀಸಲಾತಿಗೆ ನಿಮಗೂ ಸಂಬಂಧ ಇಲ್ಲ.
ಈಗ ಅವ್ರು ಮಾತಾಡಿ ಮುಗಿಸ್ಲಿ,
ನಾವು ಮಾತಾಡ್ಬೇಕಾಗಿಲ್ಲ ಈಗ ಆ
ಒಳ ಮೀಸಲಾತಿ
ಯಾಕೆ ಡೈವರ್ಟ್ ಮಾಡ್ತೀರಾ?
ವಿಚಾರದಲ್ಲಿ. ಇವ್ರಿಗೆ ಸಾಂವಿಧಾನಿಕ ವಿಚಾರ
ನಿಮ್ ನಿಮ್ ಸಬ್ಜೆಕ್ಟ್ ಮಾತಾಡಿ.
ಅವ್ರು ಮಾತಾಡಿ
ಅರ್ಥ ಇಲ್ಲ ಅವ್ರಿಗೆ.
ಆಮೇಲೆ ಆಮೇಲೆ ಹೇಳಿ ನೀವು
ಮುಗಿಸ್ಲಿ.
ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದನ್ನ ಅರ್ಥ ಇಸ್ಕೊಂಡು ಮಾತಾಡಕ್ ಬರ್ದೆ ಏನೋ
ಅಧ್ಯಕ್ಷರೇ
ಸ್ವಾಮಿ, ನೀವು ಆಮೇಲೆ ಹೇಳ್ರಿ.
ಮಾತಾಡ್ತಾರೆ ಇವರು. ಬಿಜೆಪಿ ಒಳಗೆ ಮಾತಾಡ್ದಾಗೆ ಸದನದಲ್ಲಿ ಮಾತಾಡ್ತೀರಾ?
ನಾರಾಯಣ ಸ್ವಾಮಿ ಅವ್ರು ಮಾತಾಡ್ಲಿ ಈಗ.
ಯಾರು ನಿಮ್ಗೆ ಇದನ್ನೆಲ್ಲ ಬಿಟ್ಕೊಟ್ಟದ್ದು?
ಅವ್ರಿಗೆ ಅಧಿಕಾರ ಇಲ್ವಾ ಈ ಸಭೆಯಲ್ಲಿ ಮಾತಾಡಕ್ಕೆ?
ಅಧ್ಯಕ್ಷರೇ
ಇದನ್ನ ಎಸ್ ಸಿ ಎಸ್ ಟಿಗಳ ವಿಚಾರದಲ್ಲಿ ಅರ್ಥ ಮಾಡ್ಕೊಂಡು ಮಾತಾಡೋದು ಕಲೀರಿ ನೀವು.
ಒಳ್ಳೆ ಕತೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಳ ಮೀಸಲಾತಿ ಯಾರು ಕೊಟ್ಟರು?
ಅರೆ ಶ್ರೀನಿವಾಸ್ ಕೂತ್ಕೋ.
ಅದನ್ನು ಕೊಟ್ಟಿದ್ದರ ಸರಿಯಾಗಿ ನಾವು ಪ್ರಚಾರ ಮಾಡಲಾರ್ದಕ್ಕೆ ಹಾನಿಯಾದವ್ರು ನಾವೇ ಅಧ್ಯಕ್ಷರೇ. ಚುನಾವಣೆ ಮುಂದೆ ಬರ್ತಾ ಇತ್ತು, ದಿಢೀರ್ನೆ ನಮ್ಮನ್ನ ಯಾರೂ ವಿಶ್ವಾಸ ತಗೊಲಾರ್ದನೆ ಒಂದು ನಮಗೂ ಗೊತ್ತಿಲ್ಲ, ಕೊಟ್ಟ ಬೇಗ ನೀ ನೀವು ಕೊಡ್ರಿ, ನೀವು
ಈಗ ಸರ್
ಎಲ್ಲಿ ಕೊಟ್ಟಿದ್ರು ಒಳ ಮೀಸಲಾತಿ?
ಕೊಡ್ರಿ, ನೀವು ನೀವು ಕೊಡ್ರಿ, ನಿಮಗೆ ಯಾರು ಬೇಡ ಅಂದ್ರೆ ಕೊಡ್ರಿ.
ಅಧ್ಯಕ್ಷರೇ,
ಈಗ ನಾವು ನಾವು ವಿರೋಧ ಇಲ್ಲ, ನೀವು ಮಾಡಿದಕ್ಕೆ ವಿರೋಧ ಇಲ್ಲ.
ಅಧ್ಯಕ್ಷರೇ,
ಈಗ ಎರಡು ತಿಂಗಳಾಗಿದೆ ಸುಪ್ರೀಂ
ಮಾದೇವಪ್ಪ ಅವರೇ,
ಅಧ್ಯಕ್ಷರೇ, ಸಾಮಾಜಿಕ ನ್ಯಾಯದ ಹೇಳ್ತಿದ್ದಾರೆ.
ಕೋರ್ಟ್ ಜಡ್ಜ್ಮೆಂಟ್ ಬಂದು, ಅದರ ಬಗ್ಗೆ ನಮ್ಮ ಸರ್ಕಾರ ಸ್ಪಷ್ಟವಾಗಿ ತೀರ್ಮಾನ
ಇಲ್ಲ,
ಅಧ್ಯಕ್ಷರೇ, ಈಗ
ತಗೊಳ್ತಾ ಇದೆ.
ಮೀಸಲಾತಿ ಪರವಾಗಿ ನೀವಿಲ್ಲ, ರಾಜಕೀಯ ಉದ್ದೇಶಗಳಿಗೆ ಮಾತಾಡ್ತೀರಷ್ಟೇ.
ಅಧ್ಯಕ್ಷರೇ, ಅಧ್ಯಕ್ಷ
ಇವ್ರ ಮಂತ್ರಿಗಳು ಹಿಂಗ್ ಮಾಡಿದ್ರಂಗ್ರಿ, ಇವರು ಆ ಮಂತ್ರಿ ಸ್ಥಾನಕ್ಕೆ ಗೌರವ
ಒ- ಒಳ ಮೀಸಲಾತಿ ನೀವು ಕೊಡಕ್ಕೆ ಬ ನೋಡಿ, ಮೀಸಲಾತಿ ಅನ್ನೋದು
ನೀವು
ಕುಂದ್ರಬೇಕು.
ಒಂದು
ಮುಂದುವರಿಸಿ.
ಅವ್ರಿಗೆ ನೀವು ಹೇಳ್ಬೇಕು, ನನ್ನ ಕಡೆ ನೋಡಿದ್ರೆ ಅವ್ರಿಗೆ ಹೇಳ್ಬೇಕು ಅವ್ರಿಗೆ.
ಮೀಸಲಾತಿ ಇಲ್ಲ ಕೇಳಿ, ಮೀಸಲಾತಿ ಅನ್ನೋದು
ಅರೆ ಅವ್ರು ಏನ್ ಬೇಕಾದ್ರೆ
ಸರ್,
ಒಂದು ಅತ್ಯಂತ
ಮಾತಾಡ್ಬೋದ?
ಮಾದೇವಪ್ಪರೇ ಮಾದೇವಪ್ಪರೇ
ಮಹತ್ತರವಾದಂತ ವಿಷಯ.
ನನ್ನ ವಾದವನ್ನ ಮಂಡಿಸ್ಲಿಕ್ಕೆ ನನಗ ಅವಕಾಶ ಕೊಡಿ ಅಧ್ಯಕ್ಷರೇ.
ಅವರು ತೀರ್ಮಾನ ತಗೊಂಡಂತ ದಿನ ಹಿಂದಿನ ಕಾನ್ಸ್ಟಿಟ್ಯೂಷನಲ್ ಬೆಂಚ್
ಅವರು ಬಂದು ಬೇಕಾದ ಮಾತಾಡಿ.
ಅಲ್ಲ, ನೀವು ಯಾಕೆ ಮಾತಾಡಿ?
ಜಡ್ಜ್ಮೆಂಟ್ ಇತ್ತು, ಒಳ ಮೀಸಲಾತಿ ಕೊಡಕ್ ಅವಕಾಶ ಇರಲಿಲ್ಲ.
ನಾರಾಯಣ ಸ್ವಾಮಿ ಅವರೇ, ಅವ್ರು ಮಾತಾಡಿ ಮುಗಿಸ್ಲಿ, ಮತ್ತೆ ಮಾತಾಡಿ.
ಈಗ ಅದಕ್ಕೆ ಅವಕಾಶ ಇರೋದು.
ಅವ್ರು ಮಾತಾಡಿ, ನಾರಾಯಣ ಸ್ವಾಮಿ ಮಾತಾಡ್ಲಿ, ಏನು ಮಾತಾಡಿ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲ ಅಧ್ಯಕ್ಷರೇ,
ಅಧ್ಯಕ್ಷರೇ
ನೀವು ಫಿನಿಶ್.
ಅವರು ಒಳ ಮೀಸಲಾತಿ ಮಾಡ್ತಾರೆ.
ಮಾತಾ ಮಾತಾಡಿ ಮುಗಿಸ್ಲಿ.
ಅಧ್ಯಕ್ಷರೇ ನಾನೀಗ ಪ್ರಾರ್ಥನೆ ಮಾಡ್ಕೊತೀನಿ.
ಅಲ್ಲ, ಅದು ಯಾಕೆ ಮಾಡ್ತಾರೆ ಅವರು? ಸಂಬಂಧ ಇಲ್ಲ ಅದು ಅವ್ರಿಗೆ.
ಸರ್, ಒಳ
ಮೀಸಲಾತಿ ಬಗ್ಗೆ
ನಾನು
ಆ ಸಂಬಂಧ ಇಲ್ಲ ಅವ್ರಿಗೆ.
ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಸದನದಲ್ಲಿ, ಅದನ್ನ ನೀವು ಹೇಗೆ ಬಿಡ್ತಾ ಇದ್ದೀರಾ?
ಯಾವುದೇ ಯಾವುದೇ ರೀತಿಯ
ಅಧ್ಯಕ್ಷರೇ, ಒಳ ಮೀಸಲಾತಿಯನ್ನ ಮಾತಾಡ್ಲಿಕ್ಕೆ ಇವ್ರಿಗೆ ಯಾವುದೇ ಹಕ್ಕಿಲ್ಲ ಈಗ.
ಅಧ್ಯಕ್ಷರೇ, ಒಳ ಮೀಸಲಾತಿ ಬಗ್ಗೆ ತಪ್ಪು ಮಾಹಿತಿ ಅದು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಧಾರದ ಮೇಲೆ ಮಾತಾಡ್ಲಿ.
ಅಧ್ಯಕ್ಷರೇ, ಈಗ ಅವರು
ಅವ್ರು ಮಾತಾಡ್ತಕ್ಕಂಥದ್ದು
ಯಾವ ಸರ್ಕಾರದ ಯಾವ
ನೀವು ಆಯ್ತು, ಮತ್ತೆ ಮಾತಾಡಿ,
ಎ ಬಗ್ಗೆ ಮಾತಾಡ್ಲಿ
ಆದೇಶದ ಮೇಲೆ
ಮಾತಾಡಿ
ಅವರು.
ಒಳ
ಮುಗಿಸ್ಲಿ.
ಅಲ್ಲ, ಅವ್ರು ಎ ಬಗ್ಗೆ ಮಾತಾಡ್ಲಿ.
ಮೀಸಲಾತಿ ಪಾಸ್ ಮಾಡಿದ್ದಾರೆ ಅವರು?
ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಅವ್ರು ಮಾತಾಡಿದ್ರೆ ಸ್ವಲ್ಪ
ಮತ್ತೆ ಅವ್ರು ಯಾಕೆ ಒಳ ಮೀಸಲಾತಿ ನಾವು ಮಾಡಿದ್ವಿ ಅಂತ
ಅಧ್ಯಕ್ಷರೇ, ಆದ್ರೆ ಒಳ ಮೀಸಲಾತಿ ಬಗ್ಗೆ
ಅವ್ರು ನೀವು ಮತ್ತೆ ಮಾತಾಡೋದು
ಹೇಳ್ತಾರೆ ಅವರು?
ಮಾತಾಡ್ತಾ ಇದ್ದಾರೆ. ಒಳ ಮೀಸಲಾತಿ ಬಗ್ಗೆ ಸರಿಯಾದ ಮಾಹಿತಿನ ಸದನದಲ್ಲಿ ಕೊಡ್ಬೇಕು.
ಆಯ್ತು, ಮತ್ತೆ ಮಾತಾಡಿ ಅವ್ರೆ, ಈಗ ಮಾತಾಡ್ಲಿಲ್ಲ ಈಗ. ಬೇಗ ಯತ್ನಾಳ್ ಅವ್ರೆ, ಬೇಗ ಮುಗಿಸ್ಲಿ.
ಅಧ್ಯಕ್ಷರೇ, ಒಳ ಮೀಸಲಾತಿ ಬಗ್ಗೆ ಅವ್ರು ಯಾಕೆ ಮಾತಾಡ್ತಾರೆ?
ಅಧ್ಯಕ್ಷರೇ ನೋಡಿ,
ಯಾಕೆ
ಅಧ್ಯಕ್ಷರೇ, ಈಗ
ಒಳ
ಮಾತಾಡ್ತಾರೆ ಅವರು?
ನಾನು ಅಧ್ಯಕ್ಷರೇ
ಮೀಸಲಾತಿಗೂ ಇದಕ್ಕೂ ಏನ್ ಸಂಬಂಧ ಇದೆ
ಅವ್ರ ಈಗ
ಇವತ್ತು
ಸಭಾಧ್ಯಕ್ಷರೇ?
ಅಧ್ಯಕ್ಷರೇ, ಪಂಚಮಸಾಲಿ ಸಮುದಾಯ ಅನ್ಯಾಯ
ಮೀಸಲಾತಿ ಹೋರಾಟ
ಆಮೇಲೆ ಒಳ ಮೀಸಲಾತಿ
ಆಗಿದ್ರೆ ಅವ್ರು ಕೇಳ್ಕೊಳ್ಳಿ,
ನಾವು
ಬಿಜೆಪಿ ಅವರು ಯಾವಾಗ ತಂದ್ಕೊಟ್ಟಿದ್ದಾರೆ?
ನಮ್ದು ಅಭ್ಯಂತರ ಇಲ್ಲ.
ಟೂ ಎ ರಿಸರ್ವೇಶನ್ ಕೊಡ್ಲಿಕ್ಕೆ ಬರುವುದಿಲ್ಲ ಅಂದಮೇಲೆ ನಾವು ಅದನ್ನು ಕೇಳಿಲ್ಲ.
ಯಾವ ಆಧಾರದ ಮೇಲೆ ಮಾತಾಡ್ತಾ ಇದ್ದಾರೆ ಇದನ್ನ?
ಟೂ ಎದಲ್ಲಿರುವಂತಹ ಸಮುದಾಯಗಳಿಗೆ ಅನ್ಯಾಯ ಆಗಬಾರ್ದು.